ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸಲ್ಲಿಸಿರುವ ವರದಿಯನ್ನು ಆಗಸ್ಟ್ ಹತ್ತೊಂಬತ್ತರಂದು ನಡೆಯಲಿರುವ ಸಚಿವ ಸಂಪುಟ ಯಥಾವತ್ತಾಗಿ ಜಾರಿ ಮಾಡಬೇಕೆಂದು ಆಗ್ರಹಿಸಿ ಆಗಸ್ಟ್ ಹದಿನೆಂಟರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ತಮಟೆ ಪ್ರತಿಭಟನೆ ನಡೆಸಲಾಗುತ್ತಿದೆ ಎಂದು ಕರ್ನಾಟಕ ಮಾದಿಗ ಜಾತಿ ಉಪಜಾತಿ ಸಂಘಟನೆ ಒಕ್ಕೂಟದ ಮುಖಂಡರಾದಂಥ ಗೋಪಾಲರಾವ್ ಕಟ್ಟಿಮನಿ ತಿಳಿಸಿದ್ದಾರೆ. kalaburgi ನಗರದ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಒಳ ಮೀಸಲಾತಿ ವರದಿ ಸಲ್ಲಿಸಿದ ನಂತರ ಕರೆದ ವಿಶೇಷ ಸಚಿವ ಸಂಪುಟ ಸಭೆಯನ್ನು ಏಕಾಏಕಿ ಆಗಸ್ಟ್ ಹತ್ತೊಂಬತ್ತಕ್ಕೆ ಮುಂದೂಡಿರುವುದರ ಹಿಂದೆ ವರದಿಯನ್ನು ಜಾರಿಯಾಗದಂತೆ ತಡೆಯಲು ಸರ್ಕಾರದ ಮೇಲೆ ಒತ್ತಡ ತರಲು ಸಮಯಾವಕಾಶ ನೀಡಿದಂತಾಗಿದೆ. ಮುಖ್ಯಮಂತ್ರಿಗಳ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು. ಸರ್ಕಾರ ಹತ್ತೊಂಬತ್ತರಂದು ನಡೆಯಲಿರುವ ಸಚಿವ ಸಂಪುಟದಲ್ಲಿ ಸೂಕ್ತ ನಿರ್ಧಾರ ಕೈಗೊಂಡು ಅಂದೇ ವರದಿ ಜಾರಿ ಮಾಡಬೇಕೆಂದು ಒತ್ತಾಯಿಸಿ ಆಗಸ್ಟ್ ಹದಿನೆಂಟರಂದು ಜಿಲ್ಲಾ ಮತ್ತು ತಾಲೂಕು ಪಂಚಾಯತ್ ವ್ಯಾಪ್ತಿಯಲ್ಲಿ ಬೃಹತ್ ತಮಟೆ ಪ್ರತಿಭಟನೆ ನಡೆಸಲಾಗುವುದು ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಕರ್ನಾಟಕ ಮಾದಿಗ ಜಾತಿ ಉಪಜಾತಿ ಸಂಘಟನೆಗಳ ಒಕ್ಕೂಟದ ಮುಖಂಡರು ಉಪಸ್ಥಿತರಿದ್ದರು.
ಸಮುದಾಯದವ್ರು ಹೆಚ್ಚಿದ್ದೀವಿ, ಎಡಗೈ ಸಮುದಾಯದವ್ರು ಕಮ್ಮದಾರ ಅಂತಕ್ಕಂಥ ವಾದ ಅವ್ರದ್ದದ. ಅಣ್ಣ, ನಾವು ಯಾರೂ ಮಾಡಿಲ್ಲ ಸೆನ್ಸಸ್. ಇದು ಮಾಡಿದ್ದು ಸರ್ಕಾರಿ ಮಷಿನ್, ಸರ್ಕಾರಿ ಸಿಬ್ಬಂದಿಗಳು. ಇದನ್ನು ಪ್ರಕಟಣಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ಸಮಾಜ ಕಲ್ಯಾಣ ಇಲಾಖೆ. ಸಮಾಜ ಕಲ್ಯಾಣ ಇಲಾಖೆ ಯಾರ್ದು? ಯಾರು ಉಸ್ತುವಾರಿಯಲ್ಲಿ ಅದ? ಮಾದೇವಪ್ಪ ಅವರು ಉಸ್ತುವಾರಿಯಲ್ಲಿದೆ. ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಯಾರು? ಹೊಲೆಯ ಜಾತಿಗೆ ಸಂಬಂಧಪಟ್ಟಿರ್ತಕ್ಕಂಥವ್ರು ಯಾರ? ಹೀಗಾಗಿ ಇಲ್ಲಿ ಅವೈಜ್ಞಾನಿಕ ಮತ್ತೊಬ್ಬರು ಇದಾಗ್ಯದ ಅಂತಕ್ಕಂಥದ್ದು ಹೇಳಲಿಕ್ಕೆ ಹೆಂಗೆ ಸಾಧ್ಯ ಆಗ್ತದ? ಇದು ಕಪೋಕಲ್ಪಿತ ಹೋರಾಟ ಇದೆ. ಯಾಕಂದ್ರೆ ಈಗಾಗಲೇ ಅನೇಕ ಆಯೋಗಗಳ ರಚನೆ ಆದಂಥ ಸಂದರ್ಭದಲ್ಲಿ ನ್ಯಾಯಮೂರ್ತಿ ಎ ಜೆ ಸದಾಶಿವ ಆಗದ ಹಿಡಿದು ಇಲ್ಲಿವರೆಗೂ ಕೂಡ ನಾಗಮೋಹನ್ ದಾಸ್ ವರದಿಯವರಿಗೂ ಕೂಡ ಯಾರು ವರದಿಯನ್ನು ಕೊಟ್ಟಾರ ಅಲ್ಲಿ ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ ಮಾದಿಗ ಜಾತಿ ಹೆಚ್ಚಿದೆ ಅಂತಕ್ಕಂಥದ್ದು ಅಂಶ ಎತ್ತಿ ಹಿಡಿದಿರ್ತಕ್ಕಂಥ ತಮ್ಮ ಗಮನಕ್ಕೆ ತರ್ತಾ ತರಬಯಸ್ತಾ ಇದ್ದೀನಿ. ಆದರೆ ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಈ ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಅಂತಕ್ಕಂಥವ್ರು ನಮ್ಮ ಗುಂಪಿಗೆ ಸೇರ್ಸ್ರಿ ಅಂತ ಹೇಳ್ಯಾರ. ಅಲ್ಲಿ ನಾಗಮೋಹನ್ ದಾಸ್ ಅವ್ರು ಸ್ಪಷ್ಟವಾಗಿ ಹೇಳಿದಾರೆ, ಇವ್ರು ಯಾರು ಜಾತಿಗೆ ಸೇರಾರಲ್ಲ, ಯಾಕಂದ್ರೆ ಕೆಲವೊಂದು ಸಲ ಜಾತಿನೇ ಹೇಳ್ಕೊಂಡಿಲ್ಲ ಅವ್ರು ಕೆಲವೊಂದಿದ್ದ ಸಂದರ್ಭದಾಗ. ಅಂತ ಇದ್ರಾಗ ನಾವು ಹೆಂಗೆ ಮಾಡಿ ಹೇಳಕ್ಕಾಗ್ತದ? ಅದಕ್ಕೆ ಪ್ರತ್ಯೇಕವಾದಂಥ ಒಂದು ಗುಂಪು ಮಾಡಿ ಒಟ್ಟಾರೆ ಹದಿನೇಳು ಅನುಪಾತ ಬರ್ತಕ್ಕಂಥ ಮೀಸಲಾತಿ ಸಿದ್ಧಪಡಿಸಿರ್ತಕ್ಕಂಥದ್ದು ಇತಿಹಾಸ ಇದೆ. ಇವತ್ತು ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಪಾಪ ಭಾಳ ಬುದ್ಧಿಜೀವಿಗಳು ಅಂತ ಅಂದ್ಕೊಂಡಿದ್ದೇವೆ ನಾವೆಲ್ಲ. ಯಾಕೆ ಈ ಮಾತು ಹೇಳ್ಬೇಕಾಗ್ತದಂದ್ರ, ಒಂದು ಎಂಟು ಇಲ್ಲ ಹದಿನೈದು ದಿವಸದಿಂದ ಬೆಂಗಳೂರಿನಲ್ಲಿ ಸಭೆ ನಡೆಸಿ ಏನು ಹೇಳ್ತಾರಂತಂದ್ರೆ, ಬೆಂಗಳೂರಿನಲ್ಲಿ ಫ್ರೀಡಮ್ ಪಾರ್ಕ್ನಲ್ಲಿ ಬಂದು ಜ್ಞಾನ ಪ್ರಕಾಶ್ ಸ್ವಾಮೀಜಿಯವರು ಹೇಳ್ತಾರ, ಒಳ ಮೀಸಲಾತಿ ಜಾರಿ ಮಾಡ್ರಿ, ಎಲ್ಲ ಜಾತಿಗಳಿಗೆ ಇದಾಗ್ತದ, ಒಳ್ಳೇದಾಗ್ತದ, ನೇಮಕಾತಿಗಳು ನಿಂತವ, ಹೀಗಾಗಿ ನಮ್ಮಲ್ಲಿರ್ತಕ್ಕಂಥ ಯುವಕರು ಏನಪ್ಪ ಅಂದ್ರೆ ವಯೋಮಿತಿ ಮೀರ್ತಾ ಇದೆ, ಈ ಕೂಡಲೇ ಒಳ ಮೀಸಲಾತಿ ಏನಪ್ಪ ಅಂದ್ರೆ ಜಾರಿ ಮಾಡ್ರಿ, ಯಥಾವತ್ತಾಗಿ ನಾಗಮೋಹನ್ ದಾಸ ಕೊಟ್ಟಿರ್ತಕ್ಕಂಥ ವರದಿಯನ್ನ ಅನುಷ್ಠಾನಕ್ಕೆ ತರ್ರಿ ಅಂತ ಹೇಳ್ತಾರೆ. ಅದಾದ ಐದನೇ ಆರನೇ ದಿವಸ ಪಾಪ ತಿರುಗಿಬಿಡ್ತಾರೆ ಅವ್ರು. ಇಲ್ಲ, ಕರ್ನಾಟಕದಲ್ಲಿ ಹೊಲೆಯ ಜಾತಿಗೆ ಏನಪ್ಪ ಅಂದ್ರೆ ಅನ್ಯಾಯ ಆಗಿದೆ, ಹೀಗಾಗಿ ಇದು ವರದಿಯನ್ನು ಪರಿಷ್ಕರಿಸಿರಿ. ಪರಿಷ್ಕರಿಸ್ಬೇಕಾದವ್ರು ಯಾರು? ನಾವ?
ಅಲ್ಲಿರ್ತಕ್ಕಂಥ ಪ್ರಬಲ ನಾಯಕರು ನಿಮ್ಮ ಸಮುದಾಯಕ್ಕೆ ಸೇರಿದವ್ರು ಯಾರ? ಪ್ರಿಯಾಂಕ್ ಖರ್ಗೆ ಆಗಿರ್ಬೋದು, ಮಾದೇವಪ್ಪ ಆಗಿರ್ಬೋದು, ಡಾಕ್ಟರ್ ಪರಮೇಶ್ವರ್ ಆಗಿರ್ಬೋದು, ಇವರೆಲ್ಲ ಬಲಿಷ್ಠ ಸಮಾಜದ ನಾಯಕರಿದ್ದಾರಂತ ಅವ್ರು ಹೇಳ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ತಪ್ಪೇನಿದೆ? ನಮ್ಮ ಸಮುದಾಯದ ವರದಿ ಏನಾದರೂ ಮೀಸಲಾತಿ ಕೊಡ್ರಿ ಅಂತ ಕೇಳಿದಾಗ ವರದಿ ಬರಲಿ, ಆ ವರದಿ ಆಧಾರದ ಮೇಲೆ ದತ್ತಾಂಶ ಕಲೆಕ್ಟ್ ಮಾಡಿ ನಿಮ್ಗೆ ವರ ಮೀಸಲಾತಿ ಕೊಡ್ತೀವಿ ಅಂತ ಹೇಳಿರ್ತಕ್ಕಂಥ ಸರ್ಕಾರ ನಾಗಮೋಹನ್ ದಾಸ್ ಅವರು ಕೂಡ ವರದಿ ಕೊಟ್ಟಾರ. ಈ ಹಿಂದೆ ಮಾಧುಸ್ವಾಮಿ ಕಮಿಟಿ ಕೂಡ ವರದಿ ಕೊಟ್ಟಿತ್ತು, ಅಲ್ಲಿ ಕೂಡ ಆರೂವರೆ ಕೊಟ್ಟಿದ್ರು ಮಾದರಿಗೆ. ಅದಾದ ನಂತರ ಐದುವರೆ ಹೊಲೆ ಸಮುದಾಯದವರಿಗೆ ಕೊಟ್ಟಿದ್ರು, ಬೋವಿ ಬ ಕೊರ್ಮ ಕೊರ್ಚಾಗ ನಾಲ್ಕು ಪರ್ಸೆಂಟ್ ಕೊಟ್ಟಿದ್ರು, ಅಲಮಾರಿಗಳಿಗೆ ಒಂದು ಪರ್ಸೆಂಟ್ ಕೊಟ್ಟಿರ್ತಕ್ಕಂಥದ್ದು ಇತಿಹಾಸ ಇದೆ. ನಮ್ಮ ಒಟ್ಟಾರೆ ಅಭಿಪ್ರಾಯ ಏನಿದೆ, ಈ ರಾಜ್ಯ ಸರ್ಕಾರ ಹಕ್ಕೊತ್ತಾಯ ಏನಿದೆ ಅಂತಂದ್ರೆ, ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗೆ ನಾವು ಕೇಳ ಬಯಸ್ತಾ ಇದ್ದೀವಿ, ನೀವು ಹತ್ತೊಂಬತ್ತು ಒಂದನೇ ತಾರೀಕು ಹೋಯ್ತು, ನಾಲ್ಕನೇ ತಾರೀಕು ಹೋಯ್ತು, ಎಂಟನೇ ತಾರೀಕು ಹೋಯ್ತು, ಮತ್ತೆ ತಿರುಗಿ ಏನಪ್ಪ ಅಂದ್ರೆ ಹದಿನಾರನೇ ತಾರೀಕು ಬಂದು ಹೋಯ್ತು. ಹದಿನಾರನೇ ತಾರೀಕು ಹೋದ್ಮೇಲೆ ಮತ್ತೆ ಹತ್ತೊಂಬತ್ತನೇ ತಾರೀಕು ಇಟ್ಟಿದ್ರಿ, ಯಾವ ಪುರುಷಾರ್ಥಕ್ಕ? ದಯವಿಟ್ಟು ನಾನು ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ, ಯಥಾವತ್ತಾಗಿ ಎಚ್ ಎನ್ ನಾಗಮೋಹನ್ ದಾಸ್ ಅವರು ಕೊಟ್ಟಿರ್ತಕ್ಕಂಥ ವರದಿಯನ್ನು ಯಥಾವತ್ತಾಗಿ ನೀವು ಜಾರಿ ಮಾಡದೇ ಇದ್ದರ ಕರ್ನಾಟಕದಲ್ಲಿರ್ತಕ್ಕಂಥ ಬಹುಸಂಖ್ಯಾತರಾಗಿರ್ತಕ್ಕಂಥ ಮಾದಿಗರು ಬೀದಿಗಿಳಿಬೇಕಾಗ್ತದ. ಅದು ಯಾವ ರೀತಿ ಇಳಿದು ಹೋಗ್ತದೋ ಗೊತ್ತಿಲ್ಲ. ಬರ್ತಕ್ಕಂಥ ದಿನಗಳಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆ ಹೆಂಗೆ ಕೊಡ್ಬೇಕನ್ನೋದು ಮಾದಿಗರಿಗೆ ಗೊತ್ತದ. ನಾವು ಯಾವತ್ತೂ ಅನ್ಯಾಯ ಕೈ ಹಾಕ್ದವರಲ್ಲ, ದಂಗೆ ಕೈ ಹಾಕ್ತಕ್ಕಂಥ ಸಮಾಜ ಅಲ್ಲ. ಆದರೆ ಇವತ್ತು ನ್ಯಾಯಕ್ಕಾಗಿ, ಸಮಾಜದ ಏಕತೆಗಾಗಿ ನಾವೇನಪ್ಪ ಅಂತಂದ್ರೆ ದುಡಿತಕ್ಕಂಥ ಸಮಾಜ ಇದೆ. ಹೀಗಾಗಿ ದಯವಿಟ್ಟು ಬರ್ತಕ್ಕಂಥ ದಿನಗಳಲ್ಲಿ ಸರ್ಕಾರದ ಸ್ವತ್ತುಗಳು ನಾಶ ಆಗ್ಬೋದು ನಮ್ಮ ಕೈಯಿಂದ. ಅನೇಕ ವಿಚಾರಗಳ ಮುಂದಿಟ್ಕೊಂಡಿರ್ತಕ್ಕಂಥ ಎಲ್ಲ ನಾಯಕರು ಸೇರ್ಕೊಂಡು ಇವತ್ತೇನಪ್ಪ ಅಂದ್ರೆ ಹೋರಾಟ ಮಾಡ್ಲಿಕ್ಕೆ ಸಜ್ಜರಾಗಿದ್ದೀವಿ. ಅದಕ್ಕೆ ನಾಳೆಗೇನು ತಮಟೆ ಜಿಲ್ಲಾ ಮತ್ತು ತಾಲೂಕಾ ಕೇಂದ್ರಗಳಲ್ಲಿ ಏನು ತಮಟೆ ಕಾರ್ಯಕ್ರಮ ಇದೆ, ಬಹುಸಂಖ್ಯಾತರಲ್ಲಿ ಸೇರಿಕೊಂಡು ಜಿಲ್ಲಾಧಿಕಾರಿಗಳ ಮುಖಾಂತರ ಹಪ್ ಹತ್ತೊಂಬತ್ತನೇ ತಾರೀಕು ನಡೀತಕ್ಕಂಥ ಸಚಿವ ಸಂಪುಟದಲ್ಲಿ ನಾಗಮೋಹನ್ ದಾಸ್ ಅವರ ವರದಿಯನ್ನು ಯಥಾವತ್ತಾಗಿ ಜಾರಿ ಮಾಡದೇ ಇದ್ದಲ್ಲಿ ಕರ್ನಾಟಕದಲ್ಲಿ ಅಹೋರಾತ್ರಿ ಧರಣಿಗೆ ಮುಂದಾಗಬೇಕಾಗ್ತದ, ನಿಮ್ಮ ವಿರುದ್ಧ ರಾಜ್ಯ ಸರ್ಕಾರದ ವಿರುದ್ಧ ಸಕಾರ ಚಳವಳಿ ಮಾಡಬೇಕಾಗ್ತದಂತಕ್ಕಂಥ ಎಚ್ಚರಿಕೆಯನ್ನು ಕೊಟ್ಟು ಈ ಸಂದರ್ಭದಲ್ಲಿ ಮಾತಾಡೋಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಸಮಾಜದ ಪ್ರಮುಖ.
Jeeva super speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. kalaburgi ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, obstetrics, paediatric, gynaecology, cardiology, neurology, dermatologist ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, ಸಂತೋಷ್ colony, Kalaburagi. Mobile number nine three eight zero seven three six zero zero ಫೈವ್ಗೆ ಸಂಪರ್ಕಿಸಿ.